ದಿಢೀರಾಗಿ ಎ ಸಿ ಒಳಗೆ ಕುತ್ಕೊಂಡು ಒಂದ್ ಯಾವ್ದಾದ್ರು ಕಾನೂನನ್ನು ರಚನೆ ಮಾಡಿದ್ದೇ ಆದ್ರೆ ಈಗ ನೀವು ಒಂದು ನಮ್ಮ ಮೇಲೆ ಏನೋ ಒಂದು ಹೊರೆ ಹಾಕ್ತೀರಿ. ನೀವು ದೇಶದ ಬೆನ್ನೆಲುಬ ರೈತ, ನಾವು ಅಗ್ರಿ ನೂರಕ್ಕೆ ನೂರು ಹೋಗ್ತೇವೆ. ಬರೇ ದೇಶದ ಬೆನ್ನೆಲುಬಲ್ಲ, ನಮ್ಮ ವ್ಯಾಪಾರಸ್ಥರ ಬೆನ್ನೆಲುಬರು ಕೂಡ ರೈತ. ಆದ್ರೆ ಅದರ ಜೊತೆ ಜೊತೆಗೆ ಅಧಿಕಾರಿ ವರ್ಗ ಕೂಡ ನಮ್ಮ ಬೆನ್ನೆಲುಬಾಗ್ಬೇಕು.
ಆಹಾರ ಧಾನ್ಯ ವರ್ಧಕ ಸಂಘಕ್ಕೆ ಸಿ ಎ ನಿವೇಶನ ಮಂಜೂರು ಮಾಡಬೇಕು ಹಾಗೂ ಹಮಾಲರಿಗೆ ವಸತಿ ಯೋಜನೆ ಜಾರಿಗೊಳಿಸಲು ಆಗ್ರಹ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಚೇರಿಗೆ ಆಗಮಿಸಿದ ರಾಜ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ನಿರ್ದೇಶಕರಿಗೆ ಆಹಾರ ಧಾನ್ಯ ವರ್ಧಕ ಸಂಘದಿಂದ ಸನ್ಮಾನಿಸಿದರು. ನಂತರ ನಮ್ಮ ಸಂಘಕ್ಕೆ ಸಿ ಎ ನಿವೇಶನ ಮಂಜೂರು ಮಾಡಬೇಕೆಂದು ಮನವಿ ಪತ್ರವನ್ನ ಸಲ್ಲಿಸಿದರು. ಆಹಾರ ಧಾನ್ಯ ವರ್ಧಕ ಸಂಘದ ಮುಖಂಡರಾದ ಚೆನ್ನು ಹೊಸ್ಮನಿ ಮಾತನಾಡಿ, ಸರ್ಕಾರ ನಮ್ಮ ಸಂಘಕ್ಕೆ ನಿವೇಶನ ಮಂಜೂರು ಮಾಡಿದರೆ ಉತ್ತಮ ಸಭಾಭವನ ನಿರ್ಮಿಸಿ ವ್ಯಾಪಾರಸ್ಥರಿಗೆ ಹಾಗೂ ಕಾರ್ಕೂನ್ ಮತ್ತು ಹಮಾಲರಿಗೆ ಅನುಕೂಲವಾಗುವಂತೆ ಮಾಡುವ ಗುರಿಯನ್ನ ಇಟ್ಟುಕೊಂಡಿದ್ದೇವೆ ಎಂದರು. ಸರ್ಕಾರ ಎಪಿಎಂಸಿ ಕಾಯ್ದೆ ಜಾರಿಗೆ ತರುವ ಮೊದಲು ರೈತರು ಮತ್ತು ವ್ಯಾಪಾರಸ್ಥರು ಹಾಗೂ ಹಮಾಲರ ಸಂಘದ ಪ್ರತಿನಿಧಿಗಳ ಜೊತೆಗೆ ಚರ್ಚೆ ನಡೆಸಬೇಕೆಂದು ಆಗ್ರಹಿಸಿದ್ದಾರೆ. ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಗುರುಸಿದ್ದಪ್ಪ ಅಂಬಿಗೇರ್ ಮಾತನಾಡಿ, ಎಪಿಎಂಸಿ ಹಮಾಲರಿಗೆ ಕಾಯ್ದಿರಿಸಿದ ಜಾಗೆಯನ್ನ ವಸತಿ ಯೋಜನೆ ಜಾರಿಗೊಳಿಸಬೇಕು ಮತ್ತು ಪಿಂಚಣಿ ಯೋಜನೆ ಸರ್ಕಾರ ಅನುಷ್ಠಾನಕ್ಕೆ ತರಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಆಹಾರ ಧಾನ್ಯ ವರ್ಧಕ ಸಂಘದ ಮತ್ತು ಹಮಾಲರ ಒಕ್ಕೂಟದ ಅಧ್ಯಕ್ಷರು ಹಾಗೂ ಸದಸ್ಯರು ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು ಕೃಷಿ ಉತ್ಪನ್ನ ಮಾರುಕಟ್ಟೆ, ನಮ್ಮ ಏನು ಬಸವೇಶ್ವರ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಮರಗೋಳ ಹುಬ್ಬಳ್ಳಿ ಅಂತ ಏನಿದೆ ಹೇಳ್ತೀರಿ, ಈ ಆವರಣದಲ್ಲಿ ನಮಗೆ ವ್ಯಾಪಾರಸ್ಥರು ಆಹಾರ ಧಾನ್ಯ ವರ್ತಕರ ಸಂಘದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬುರಟ್ಟಿಯವರ ನೇತೃತ್ವದಲ್ಲಿ ನಾವು ಅವರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ನಾವಿಲ್ಲಿ ಒಳಗಡೆ ಬಂದು ಹದಿನೈದು ವರ್ಷ ಕಾಲ ಆಯಿತು. ಈ ಹದಿನೈದು ವರ್ಷದ ಒಳಗಡೆ ನಾವು ಸುಮಾರು ಒಂದು ನಾಲ್ಕುನೂರಿಂದ ನಾಲ್ಕುನೂರ ಐವತ್ತು ಜನ ವ್ಯಾಪಾರಸ್ಥರಿದ್ದೀವಿ. ಪ್ರತಿಯೊಬ್ಬರು ಪ್ರತ್ಯೇಕವಾಗಿ ಏನಾದರೂ ಒಂದು ಮೀಟಿಂಗ್ ಮಾಡಬೇಕಾದಾಗ ಅಥವಾ ನಮ್ಮ ಅಂಗಡಿಯಲ್ಲಿರುವಂಥ ಕಾರ್ಮಿಕರು ಏನಾದರೂ ತಮ್ಮ ಸಣ್ಣ ಪುಟ್ಟ ಫಂಕ್ಷನ್ಗಳ ಮಾಡಬೇಕಾದ್ರೆ ಮತ್ತು ಹಮಾಲರ ವರ್ಗ ಅಂದ್ರೆ ಏನು ಕಾರ್ಮಿಕರಲ್ಲಿ ಹಮಾಲರು ಒಬ್ಬರು ಬರ್ತಾರೆ, ಹಮಾಲರ ವರ್ಗ ಏನೈತಿ ಅವರು ಕೂಡ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಒಂದು ಬಿಲ್ಡಿಂಗ್ ಅನ್ನೋದು ಏನಾದರೂ ಬೇಕು. ನಾವು ವ್ಯಾಪಾರಸ್ಥರಾಗಿ ಅವರ ಕಾಳಜಿ ಇಟ್ಕೊಂಡು ಮುಂದೆ ನಮಗೊಂದು ಏಳು ಗುಂಟೆ ಜಾಗ ಸಿ ಎ ಲ್ಯಾಂಡನ್ನು ಕೊಟ್ಟರೆ ನಾವು ಅದನ್ನು ಭಾಳ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟು ನಮ್ಮ ಜೊತೆಗಿರುವಂಥ ಕಾರ್ಮಿಕರು ಏನಿದ್ದಾರೆ ಅಂದರೆ ನಾನು ಈಗ ಏನು ಹೇಳಿದೆ, ಅವರು ಕಾರ್ಕುನ್ರಾಗಿರ್ಬೋದು ಅಥವಾ ಹಮಾಲರಾಗಿರ್ಬೋದು, ಕಾರ್ಮಿಕ ವರ್ಗಕ್ಕೆ ಒಂದು ಕಾರ್ಯಕ್ರಮ ಮಾಡ್ಕೊಳಕ ಕುತ್ಕೊಳಕ ಒಂದು ಫ್ರೀಯಾಗಿ ಅವ್ರಿಗೊಂದು ನೆರಳು ಮಾಡಿ ಕೊಟ್ರೆ ಅವ್ರ ಮುಂದೆ ಅವ್ರಿಗೂ ಕೂಡ ಈ ಖರ್ಚು ಅಂತ ಏನು ಹೇಳ್ತೀವಿ ಅದ್ರ ಖರ್ಚಿನೊಳಗೂ ಕೂಡ ಅವ್ರು ಪ್ರತಿ ತಿಂಗಳು ಮಾಡುವಂಥ ತಗೊಳ್ಳುವಂಥ ಪಗಾರದೊಳಗೆ ಅದು ಯಾವುದೂ ಅವರಿಗೆ ಹೊರೆ ಆಗೋದಿಲ್ಲ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವ್ರಿಗೊಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಇದ್ರ ಜೊತೆ ಜೊತೆಗೆ ನಮಗೆ ಸಣ್ಣ ಪುಟ್ಟ ಬೇಡಿಕೆಗಳದಾವ. ಏನು ಸರ್ಕಾರ ಬದಲಾಯಿತು, ಈ ಸರ್ಕಾರ ಬದಲ ಬದಲಾದ ಮೇಲೆ ಸಾಕಷ್ಟು ಕಾನೂನುಗಳನ್ನು ಬದಲಿ ಮಾಡಿದ್ದಾರೆ. ಇವರು ಸರ್ಕಾರದ ವಿಚಾರಗಳು ಏನಿದಾವ ಅವನ್ನೆಲ್ಲ ವ್ಯಾಪಾರಸ್ಥರ ಜೊತೆ ಸರಿಯಾಗಿ ಸಮಾಲೋಚನೆ ಮಾಡಿ, ಒಂದು ಬಿಟ್ಟು ಎರಡು ಸಲ ಒಂದು ಸಭೆಗಳನ್ನು ಮಾಡಿ, ಏನು ಕುಂದು ಕೊರತೆಗಳನ್ನ ಅದಾವ ನಮ್ಮ ಕಡೆಯಿಂದ ತಗೊಂಡು ಆಮೇಲೆ ನೀವು ಹೊಸ ಕಾನೂನು ರಚನೆ ಮಾಡ್ರಿ, ಬೇಡ ಅನ್ನಂಗಿಲ್ಲ. ನೀವು ಅಲ್ಲಿ ದಿಢೀರಾಗೆ ಎ ಸಿ ಒಳಗೆ ಕೂತ್ಕೊಂಡು ಒಂದ್ ಯಾವ್ದಾದ್ರು ಕಾನೂನನ್ನು ರಚನೆ ಮಾಡಿದ್ದೇ ಆದ್ರೆ, ಈಗ ನೀವು ಒಂದು ನಮ್ಮ ಮೇಲೆ ಏನೋ ಒಂದು ಹೊರೆ ಹಾಕ್ತೀರಿ ನೀವು. ಆ ಹೊರೆಯನ್ನು ನಮ್ಮ ವ್ಯಾಪಾರಸ್ಥರ ನಮ್ಮ ಮನೆಯಿಂದ ತಂದು ಕೊಡ್ತೀವಾ? ಇಲ್ಲ, ನಾವು ನಮ್ಮ ಮನೆಯಿಂದ ತಂದು ಕೊಡುದಿಲ್ಲ. ನೀವೇನ್ ನಮ್ಮ ಮೇಲೆ ಹೊರೆ ಹಾಕ್ತೀರಿ, ನಾವು ಅದರ ಹೊರೆನ ನಾವು ರೈತರ ಮೇಲೆ ಹಾಕ್ತೀವಿ. ನಾವು ರೈತರ ಮೇಲೆ ಹೊರೆ ಹಾಕ್ತೀವಿ, ಇಲ್ಲ ಎಂಡ್ ಯೂಸರ್ಸ್ ಅಂತ ಏನ್ ಹೇಳ್ತೀರಿ. ಹೀಗಾಗಿ ನಾವು ಸರ್ಕಾರದಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಹತ್ತೊಂಬತ್ ನೂರ ಅರವತ್ತಾರರಾಗಿ ಇಲ್ಲಿ ಏನು ಆಕ್ಟ್ ಬಂದಿತ್ತು, ಇದನ್ನ ರೈತರಿಗಾಗಿ ಏನೋ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ರಿ ನೀವು, ಇದು ನೋ ಪ್ರಾಫಿಟ್ ನೋ ಲಾಸ್ ಅಂತ ಹುಟ್ಟಾಕಿದ್ರಿ. ಪ್ರತಿಯೊಂದು ಕಾನೂನು ಮಾಡುವಾಗ ಒಂದು ರೈತರ ವರ್ಗ, ಒಂದು ಆ, ಕಾರ್ಮಿಕ ವರ್ಗ, ಒಂದು ವ್ಯಾಪಾರಸ್ಥರ ವರ್ಗ, ಈ ಮೂರೂ ವರ್ಗದವರನ್ನ ತಾವು ನಮ್ಮ ನಮ್ಮನ್ನ ಸಭೆಯಲ್ಲಿ ಸೇರಿಸಿಕೊಂಡು ಚರ್ಚೆಗಳನ್ನು ಮಾಡಿ ಮೂರು ಮಂದಿ ಪೂರಕವಾಗಿ ಆಗಿರ್ಬೇಕು ಮತ್ತು ಅವರಿಗೆ ನಮ್ಮ ಸರ್ಕಾರಕ್ಕೂ ಒಳ್ಳೇದಾಗಿರ್ಬೇಕು. ಅಂಥದ್ದೊಂದು ಯೋಜನೆಯಲ್ಲಿ ಅಂಥದ್ದೊಂದು ಕಾನೂನನ್ನು ತರಬೇಕು. ತಾವು ಎಲ್ಲೋ ಕುತ್ಕೊಂಡು ಕಾನೂನು ಮಾಡಿದ್ರೆ ಅದು ಯಾರಿಗಾದ್ರೂ ಒಂದು ರೀತಿಯಿಂದ ಎಫೆಕ್ಟ್ ಆಕೈತಿ, ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಎಫೆಕ್ಟ್ ಆಗ್ತೈತಿ ಅನ್ನುವಂಥ ಉದ್ದೇಶ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೀನಿ. ಇನ್ನು ಮುಂದೆ ಬರುವಂಥ ದಿವಸದೊಳಗೆ ನಮ್ಮ ಜೊತೆ ಅವರು ಎಲ್ಲ ಎಲ್ಲ ರೀತಿಯಿಂದ ಹೊಂದಿಕೊಳ್ಳಿ ಅಂತ ಹೇಳಿ ತಮ್ಮ ಮುಖಾಂತರ ನಾನು
ಏನು
ನನ್ನ ಹೆಸರು ಚನ್ನು ಹೊಸಮನಿ, ಮಾಜಿ A P M C member.
ಈಗ ಏನಂದ್ರಿ ಸರ್?
Sir ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ. ಈಗ ನಾವು ಕೊಟ್ಟಿದ್ದ ಮನವಿ ಏನಿದೆ, ಇದು ಮನವಿ ಕೇವಲ ಒಂದು ಬಿಲ್ಡಿಂಗಿಗೆ ಏನ್ ಸಿ ಎ ಲ್ಯಾಂಡ್ ಐತಿ, ಆ ಸಿ ಎ ಲ್ಯಾಂಡಿಗೆ ಮಾತ್ರ ನಾವು ಈಗ ಕೇಳಿದ್ವಿ. ಈಗ ಅದು ನಾ ಹೇಳಿದೆ ನಿಮ್ಗೆ, ಈಗಾಗಲೇ ಹೇಳಿದೆ, ಎಲ್ಲರಿಗೂ ಅನುಕೂಲ ಆಗುವಂಗ. ನಾಳೆ ಅವ್ರ ಮುಂದೆ ಆಫೀಸರ್ಸ್ ಬಂದ್ರು ಕೂಡ ಬಹಳ ಚೆನ್ನಾಗಿ ಅವ್ರಿಗೂ ನಾವೆಲ್ಲ ವ್ಯಾಪಾರಸ್ಥರು ಕೂಡಿ ಕೆಲವೊಂದಿಷ್ಟು ರೂಮ್ಸ್ ಕಟ್ಟಿ ಕೊಡ್ತೇವೆ. ಅವ್ರು ಎಲ್ಲೋ ಹೋಗಿ ಲಾಜ್ನಾಗಿದ್ದು ಅಲ್ಲಿಂದ ಇಲ್ಲಿವರೆಗೆ ಬರೋದು ಅವ್ರಿಗೂ ತೊಂದರೆ ಆಗಬಾರ್ದು. ನಾಳೆ ಅವ್ರಿಗೂ ಅನುಕೂಲ ಆಗುವಂಗ ಒಂದು ಚಲೋ ಚಲೋ ಇವನ್ ಕಟ್ತೀವಿ, ರೂಮ್ಸ್ ಕಟ್ತೀವಿ, ಅವ್ರಿಗೂ ಕೂಡ ನಾವು ಉಚಿತವಾಗಿ ಕೊಡ್ತೀವಿ.
ಅಂದ್ರೆ ವ್ಯಾಪಾರಸ್ಥರೇ ಕೊ- ಕಟ್ತೀರಾ?
ನಾವೇ ವ್ಯಾಪಾರಸ್ಥರು ಕಟ್ತೀವಿ, ನಾವೆಲ್ಲ ವ್ಯಾಪಾರಸ್ಥರು ಗಟ್ಟಿದೀವಿ ಸರ್, ಎಲ್ಲರಿಗೂ ಸಹಾಯ ಮಾಡಕ್. ನಮಗೆ ಯಾರು ಸಹಾಯ ಮಾಡೋರಿಲ್ಲ. ನಮಗೆ ಇಲ್ಲ ದೇಶದ ಬೆನ್ನೆಲುಬ ರೈತ, ನಾವು ಅಗದಿ ನೂರಕ್ಕೆ ನೂರು ಹೋಗ್ತೇವೆ. ಬರೇ ದೇಶದ ಬೆನ್ನೆಲುಬಲ್ಲ, ನಮ್ಮ ವ್ಯಾಪಾರಸ್ಥರ ಬೆನ್ನೆಲುಬರು ಕೂಡ ರೈತ. ಆದ್ರೆ ಅದ್ರ ಜೊತೆ ಜೊತೆಗೆ ಅಧಿಕಾರಿ ವರ್ಗ ಕೂಡ ನಮ್ಮ ಬೆನ್ನೆಲುಬಾಗ್ಬೇಕು. ಅಂದ್ರೆ ನಮಗೆ ಎರಡು ಈಗ ಒಂದು ಚಕಡಿ ಹೋಗ್ಬೇಕಾದ್ರೆ ಎರಡು ಎರಡು ಕಡೆ ಆಜುಬಾಜು ಎರಡು ಜೋಡಿ ಎತ್ತಿದ್ರ ನಡೀತಿದ್ರಿ, ಒಂದ್ ಹತ್ರ ಎತ್ತು ಕಟ್ಟಿದ್ರೆ ನಡೆಯಂಗಿಲ್ಲ. ಹೀಗಾಗಿ ನಾವು ಎಲ್ಲರಲ್ಲಿ ವಿನಂತಿ ಮಾಡ್ಕೊಂತೀವಿ ಅಂದ್ರೆ ನಾವ್ ಎಲ್ಲಾ ಮಾಡೋಕ್ ವ್ಯಾಪಾರಸ್ಥನ ಹೃದಯ ಬಹಳ ದೊಡ್ಡದು. ಈಗ ಯಾರ್ದೋ ಮನಿಯೊಳಗ ನನ್ನ ಹತ್ರ ಒಂದ್ ನೂರ್ ಮಂದಿ ಕೆಲಸ ಮಾಡ್ತಾರಂದ್ರೆ ಎಲ್ಲಾರ ಮನಿದಾಗ ಏನ ಅವ್ರ ಮನಿಯೊಳಗ ಸತ್ರ ನಾವು ಕೊಡ್ತೀವಿ ಅಡ್ವಾನ್ಸ್ ರೊಕ್ಕ, ಅವ್ರ ಮನಿಯೊಳಗ ಹುಡುಗರು ಸ್ಕೂಲಿಗೆ ಕಲಿಸ್ಬೇಕಾದ್ರೆ ಅಡ್ವಾನ್ಸ್ ನಮ್ ಕಡೆ ರೊಕ್ಕ ತಗೋತಾರ. ನಮಗಲ್ಲೇನೋ ನಾವು ಚೆಕ್ ಸೈನ್ ಮಾಡಿಸ್ಕೊಳೋದಿಲ್ಲ, ಅವ್ರ ಕಡೆ ಬ್ಯಾಂಕ್ನವ್ರು ಮಾಡಿಸ್ಕೊಂಡಂಗೆ. ಹೀಗಾಗಿ ಅವರು ನಮ್ಮಲ್ಲಿ ದುಡಿಯೋರಿಗೂ ನಾವು ಗಟ್ಟಿಯಾಗಿ ನಾವ ತಂದೆ ತಾಯಿ ಅವ್ರಿಗೆ, ಅವು ನಮ್ಮ ಮಕ್ಕಳಿದ್ದಂಗೆ, ಮತ್ತೆ ಅವ್ರು ನಮಗೆ ಹೆಲ್ಪ್ ಮಾಡಿರ್ತಾರೆ, ನಾವು ಹೆಲ್ಪ್ ಮಾಡೋದು. ಇದೊಂದು ಏನೋ ಕೊಂಡಿದ್ದು ಜೀವನದಾಗ ಜೀವನ ನಡೆಯೋಕೆ ಒಂದು ಕೊಂಡಿದೆ. ಹಿಂಗಾಗಿ ನಾವೆಲ್ಲರೂ ಕೂಡಿ ಬಾಳೆ ಮಾಡ್ಬೇಕಾಗೈತಿ. ಇದ್ರ ರೀತಿ ನಮ್ಗೆ ವ್ಯಾಪಾರಸ್ಥರು ಕೂಡ, ವ್ಯಾಪಾರಸ್ಥರಿಗೆ ಈ ಅಧಿಕಾರಿ ವರ್ಗ ಕೂಡ ನಮಗೆ ಬಹಳ ಸಪೋರ್ಟ್ ಮಾಡ್ಬೇಕಾಕತಿ ಪ್ರತಿಯೊಂದು ಹಂತದಾಗ. ಅದು ಸ್ವಲ್ಪ ಕುಂಡ ಕೊರತೆ ಐತಿ, ಅದನ್ನ ಅವರು ನಮಗ ತೃಪ್ತಿ ಮಾಡಿದ್ರೆ ವ್ಯಾಪಾರಸ್ಥರ ತೃಪ್ತಿ ಇನ್ನೂ ಹೆಚ್ಚಿನ ತೃಪ್ತಿ ನಾವು ಮಾಡ್ತೀವಿ ಹೊಳ್ಳಿ ಅವ್ರಿಗೆ ಅಂತ.
Channu Hosamani, A P M C ಮಾಜಿ ಸದಸ್ಯರು.
ಕೃಷಿ ಹಮಾಲಿ ಕಾರ್ಮಿಕರ ಒಕ್ಕೂಟದಿಂದ ಕೃಷಿತಪ್ಪ ಅಂಬಿಗರ್ ಅಂತೇಳಿ ಪ್ರಧಾನ ಕಾರ್ಯದರ್ಶಿ. ನಾವು ಸುಮಾರು ಹತ್ತು ವರ್ಷಗಳಿಂದ ವಸತಿ ಯೋಜನೆಗಾಗಿ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟದ ಮೂಲಕ ನಮಗೆ ವಸತಿ ಯೋಜನೆ ಇನ್ನೂ ಜಾರಿ ಆಗ್ತಾ ಇಲ್ಲ. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಚಿವರುಗಳಿಗೆ ಎಲ್ಲ ಥರದಿಂದನೂ ಹೋರಾಟಗಳ ಮೂಲಕ ಮನವಿಗಳನ್ನು ಕೊಟ್ಟಿದ್ದೀವಿ. ಇನ್ನೂವರೆಗೂ ಕೂಡ ನಮ್ಮ ಹಮಾಲಿ ಕಾರ್ಮಿಕರಿಗೆ ವಸತಿ ಯೋಜನೆ ಜಾರಿಯಾಗಿಲ್ಲ. ಆ ಒಂದು ವಿಚಾರವಾಗಿ ಇವತ್ತು ನಮ್ಮ ಆ, ಕೃಷಿ ಮಾರಾಟ ಮಂಡಳಿಯ ನಿರ್ದೇಶಕರು ಬಂದಿದ್ದರು. ಅವರಿಗೆ ನಾವು ನಮ್ಮ ಎಲ್ಲ ಹಮಾಲಿ ಕಾರ್ಮಿಕರ ಪರವಾಗಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಇರುವಂಥ ನಾಲ್ಕು ಎಕರೆ ಮೂರು ಗುಂಟೆ ಜಾಗೆಯಲ್ಲಿ ನಮಗೆ ಹಮಾಲಿ ಕಾರ್ಮಿಕರಿಗೆ ವಸತಿ ಯೋಜನೆ ಜಾರಿ ಮಾಡಿಕೊಡ್ರಿ ಅಂತೇಳಿ ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ನಾವು ಚರ್ಚೆ ಮಾಡಿಕೊಂಡು ಡಿಸ್ಕಸ್ ಮಾಡ್ತೀವಿ ಅಂತಂತ ಹೇಳಿದ್ದಾರೆ. ಬಹಳಷ್ಟು ಹಮಾಲಿ ಕಾರ್ಮಿಕರು ಅರವತ್ತು ವರ್ಷ ಆದ ನಂತರ ನಮ್ಮ ಲೈಸೆನ್ಸ್ ರದ್ದಾಗ್ತೈತಿ. ಅವರಿಗೆ ಕೂಡ ಹಮಾ ನಿವೃತ್ತಿ ಆದಂಥ ಹಮಾಲರಿಗೆ ಏನೋ ಒಂದು ಮುಪ್ಪಿನ ಕಾಲದಲ್ಲಿ ಅವ್ರಿಗೆ ನಿವೃತ್ತಿ ಆದ ನಂತರ ಒಂದು ಏನೋ ಒಂದು ಸಣ್ಣದೊಂದು ಇಡಿಗಂಟನ್ನು ಕೊಡುವಂಥ ವ್ಯವಸ್ಥೆ ಸರ್ಕಾರಗಳು ಮಾಡಲಿ. ಮತ್ತು ನಮ್ಗೆ ಇಲ್ಲಿ ಎ ಪಿ ಎಮ್ ಸಿಯಲ್ಲಿ ಉಚಿತ ಚ ಇದು ಆರೋಗ್ಯ ಚಿಕಿತ್ಸೆ ಇಲ್ಲ. ಅದಕ್ಕೆ ಆರೋಗ್ಯದ ಒಂದು ವಿಚಾರವಾಗಿ ಇಲ್ಲೇ ಒಂದು ಆರೋಗ್ಯದ ಸಂಬಂಧಪಟ್ಟಂಗೆ ಇಲ್ಲೇ ಒಂದು ಸಣ್ಣ ಆ, ಪ್ರಥಮ ಚಿಕಿತ್ಸೆಯ ಆರೋಗ್ಯದ ಇದನ್ನ ಇದನ್ನ ಚಿಕಿತ್ಸಾಲಯ ತೆಗಿಬೇಕು ಅಂತ ಹೇಳಿ ಮಾನ್ಯ ಕಾರ್ಯದರ್ಶಿಗಳಿಗೂ ಮತ್ತು ಬಂದಂಥ ನಿರ್ದೇಶಕರಿಗೂ ಕೂಡ ಈ ಮೂಲಕ ನಾನು ತಿಳ್ಸಕ್ಕೆ ವ್ಯಕ್ತಪಡಿಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.